ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯ ಅಹಿಂಸಾ ಸಿದ್ಧಾಂತಕ್ಕೆ ಲಂಡನ್ನಲ್ಲೂ ವಿಕೃತ ಪ್ರತಿಕ್ರಿಯೆ ಎದುರಾಗಿದೆ. ಲಂಡನ್ನ ಟ್ಯಾವಿಸ್ಟಾಕ್ ಸ್ಕ್ವೇರ್ನಲ್ಲಿರುವ ಕಂಚಿನ ಪ್ರತಿಮೆಯನ್ನು ಅಪರಿಚಿತರು ಧ್ವಂಸಗೊಳಿಸಿದ್ದಾರೆ. ಪ್ರತಿಮೆಯ ಪೀಠದ ಮೇಲೆ ಮತ್ತು ಅದರ ಮೇಲಿನ ನಾಲ್ಕೂ ಕಡೆಗಳಲ್ಲೂ ಗಾಂಧಿ ಮೋದಿ ಹಿಂದುಸ್ಥಾನಿ ಟೆರರಿಸ್ಟ್ ಎಂದು ಬರೆಯಲಾಗಿದೆ. ಗಾಂಧಿ ಜಯಂತಿಗೆ ಕೇವಲ ಎರಡು ದಿನಗಳ ಮೊದಲು ನಡೆದ ಈ ಘಟನೆ ಮಹಾತ್ಮ ಗಾಂಧಿಯವರನ್ನ ವಿರೋಧಿಸುವ ವಿಕೃತ ಮನಸ್ಸುಗಳು ಭಾರತದ ಗಡಿಗಳಲ್ಲಿ ಮಾತ್ರ ಸೀಮಿತವಲ್ಲ, ಬ್ರಿಟನ್ನಂತಹ ದೇಶಗಳಲ್ಲೂ ಇದ್ದಾರೆ ಎನ್ನುವುದನ್ನು ತೋರಿಸುತ್ತದೆ. ಭಾರತದಲ್ಲಿ ಮಹಾತ್ಮ ಗಾಂಧಿಯನ್ನ ವಿರೋಧಿಸುವ ಕೆಲವು ಗುಂಪುಗಳು ತಮ್ಮ ಅಸಂತೃಪ್ತಿಯನ್ನ ವ್ಯಕ್ತಪಡಿಸುತ್ತವೆ ಎಂದರೆ ಲಂಡನ್ನಂತಹ ನಗರದಲ್ಲೂ ಇದೇ ಮನೋಭಾವ ಕಾಣುತ್ತಿದೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ಘಟನೆಯ ಬಗ್ಗೆ ಚರ್ಚೆಗಳು ಆರಂಭವಾಗಿವೆ. ಕೆಲವರು ಇದನ್ನ ಪಾಕಿಸ್ತಾನಿಯ ಅಥವಾ ಇತರ ಭಾರತ ವಿರೋಧಿ ಗುಂಪುಗಳ ಕೃತ್ಯ ಎಂದು ಆರೋಪಿಸುತ್ತಿದ್ದಾರೆ. ಭಾರತದ ಹೊರಗಡೆಯೂ ಗಾಂಧೀಜಿಯ ವಿರೋಧಿಗಳು ತಮ್ಮ ಕಾರ್ಯಗಳನ್ನು ಮುಂದುವರಿಸುತ್ತಿದ್ದಾರೆ ಎಂಬುದು ಈ ಘಟನೆಯ ಮೂಲಕ ಮತ್ತೊಮ್ಮೆ ಸಾಬೀತಾಗಿದೆ. ಪೊಲೀಸ್ ವರದಿಗಳ ಪ್ರಕಾರ ವಿಚಾರಣೆಯಲ್ಲಿ ಸಿಸಿಟಿವಿ ದೃಶ್ಯಗಳನ್ನು ಪರಿಶೀಲಿಸಲಾಗುತ್ತಿದ್ದು, ಅಪರಿಚಿತರನ್ನ ಗುರುತಿಸುವ ಪ್ರಯತ್ನ ನಡೀತಾ ಇದೆ. ಭಾರತೀಯ ಅಧಿಕಾರಿಗಳು ಮತ್ತು ಸ್ಥಳೀಯ ಸ್ವಯಂ ಸೇವಕರ ಸಹಯೋಗದೊಂದಿಗೆ ದುರಸ್ತಿ ಕೆಲಸಗಳು ಶುರುವಾಗಿವೆ ಮತ್ತು ಅಕ್ಟೋಬರ್ ಎರಡರಂದು ನಡೆಯುವ ಆಚರಣೆಯನ್ನ ಯಥಾವತ್ತಾಗಿ ನಡೆಸುವ ಯೋಜನೆ ಇದೆ. ಗಾಂಧಿಯವರ ಸಂದೇಶವು ಜಾಗತಿಕ ಮಟ್ಟದಲ್ಲಿ ಬೆಳೆಯುತ್ತಿದ್ದು, ಲಂಡನ್ನ ಈ ಪ್ರತಿಮೆಯು ಮತ್ತೊಮ್ಮೆ ಶಾಂತಿಯ ಸಂಕೇತವಾಗಿ ನಿಲ್ಲುತ್ತದೆ ಎಂಬ ಆಶಯವಿದೆ. ಟ್ಯಾವಿಸ್ಟಾಕ್ ಸ್ಕ್ವೇರ್ನ ಈ ಪ್ರತಿಮೆ ಮಹಾತ್ಮ ಗಾಂಧಿಯವರನ್ನ ಧ್ಯಾನಸ್ಥ ಭಂಗಿಯಲ್ಲಿ ಕುಳಿತಿರುವ ರೂಪದಲ್ಲಿ ಚಿತ್ರಿಸುತ್ತದೆ. ಈ ಪೀಠದ ಮೇಲೆ ಈಗ ಭಾರತ ವಿರೋಧಿ ಎಂದು ಕಂಡುಬರುವ ಗ್ರಾಫಿಕ್ ಬರಹಗಳು ಬರೆಯಲಾಗಿದೆ. ಗಾಂಧಿ ಜಯಂತಿ ಆಚರಣೆಯಲ್ಲಿ ಈ ಸ್ಥಳದಲ್ಲಿ ಪುಷ್ಪಾರ್ಚನೆ, ಭಜನೆಗಳು ಮತ್ತು ಶಾಂತಿ ಪ್ರಾರ್ಥನೆಗಳು ನಡೆಯುತ್ತವೆ ಎಂಬುದನ್ನು ಗಮನಿಸಿದರೆ ಈ ಧ್ವಂಸದ ಕೆಲಸವು ಉದ್ದೇಶಪೂರ್ವಕವಾಗಿ ಆಯೋಜಿಸಲ್ಪಟ್ಟಂತಿದೆ. ಭಾರತೀಯ ಹೈಕಮಿಷನ್ ಈ ಘಟನೆಯನ್ನ ನಾಚಿಕೆಗೇಡಿನ ಕೃತ್ಯ ಮತ್ತು ಅಹಿಂಸೆಯ ಸಿದ್ಧಾಂತದ ಮೇಲಿನ ಹಿಂಸಾತ್ಮಕ ದಾಳಿ ಎಂದು ಕರೆದಿದೆ. ಸಂಪೂರ್ಣ ಪ್ರತಿಮೆಯ ಮೇಲೆ ಬಿಳಿ ಬಣ್ಣ ಹಚ್ಚಲಾಗಿದ್ದು, ಈ ಸ್ಥಳವು ಲಂಡನ್ ವಿಶ್ವವಿದ್ಯಾಲಯದ ಸಮೀಪದಲ್ಲಿದ್ದು, ಗಾಂಧೀಜಿ ಸಾವಿರದ ಎಂಟುನೂರ ಎಂಬತ್ತೆಂಟರಿಂದ ಸಾವಿರದ ಎಂಟುನೂರ ತೊಂಬತ್ತೊಂದರವರೆಗೆ ಇಲ್ಲಿಯೇ ಕಾನೂನು ವಿದ್ಯಾರ್ಥಿಯಾಗಿದ್ದರು. ಈ ಪ್ರತಿಮೆಯ ಸುತ್ತಲೂ ಪೀಸ್ ಪಾರ್ಕ್ ಎಂದು ಕರೆಯಲ್ಪಡುವ ಟ್ಯಾವಿಸ್ಟಾಕ್ ಸ್ಕ್ವೇರ್ ಇದರ ಶಾಂತಿ ಸ್ಮಾರಕಗಳಂತೆ ಹಿರೋಶಿಮಾ ಬಾಂಬ್ನ ಒಂದು ಚೆರ್ರಿ ಮರ ಮತ್ತು ಐಎನ್ಎನ್ ಶಾಂತಿ ವರ್ಷಕ್ಕಾಗಿ ಒಂದು ಮೇಪಲ್ ಮರ ಅಹಿಂಸೆ ಮತ್ತು ಶಾಂತಿಯ ಸಂಕೇತವಾಗಿದೆ. ಈ ಕಂಚಿನ ಪ್ರತಿಮೆಯನ್ನ ಪಾಲಿಶ್ ಅಮೆರಿಕನ್ ಕಲಾವಿದೆ ಫ್ರೆಡ್ಡಾ ಬ್ರಿಲಿಯಂಟ್ ಕೆತ್ತಿದ್ದು, ಇಂಡಿಯಾ ಲೀಗ್ನ ಬೆಂಬಲದೊಂದಿಗೆ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಟ್ಯಾವಿಸ್ಟಾಕ್ ಸ್ಕ್ವೇರ್ನಲ್ಲಿ ಅನಾವರಣಗೊಳಿಸಲಾಯಿತು. ಇದು ಗಾಂಧಿಯವರ ಲಂಡನ್ ಸಂಪರ್ಕಗಳನ್ನು ಸ್ಮರಿಸುವ ಒಂದು ಮೈಲಿಗಲ್ಲು. ವಿಶ್ವಸಂಸ್ಥೆಯು ಎರಡ್ ಸಾವಿರದ ಏಳರಲ್ಲಿ ಅಕ್ಟೋಬರ್ ಎರಡನ್ನ ಅಂತಾರಾಷ್ಟ್ರೀಯ ಅಹಿಂಸಾ ದಿನವನ್ನಾಗಿ ಘೋಷಿಸಿದ್ದು, ಈ ಪ್ರತಿಮೆಯ ಸುತ್ತಲೂ ಪ್ರತಿ ವರ್ಷ ಶಾಂತಿ ಸಂದೇಶಗಳು ಪ್ರತಿಧ್ವನಿಸುತ್ತವೆ. ಆದರೆ ಈ ಬಾರಿ ಈ ಸ್ಥಳವು ವಿರೋಧದ ಕೇಂದ್ರವಾಗಿ ಬದಲಾಗಿದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.